ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ರಾಮಬಾಣಗಳ ಬಾಧೆಯಿಂದ ಬಹಳವಾಗಿ ನೊಂದು ಕುಂಭಕರ್ಣನನ್ನು ನಿದ್ರೆಯಿಂದೆಬ್ಬಿಸಿ ಕರೆತರುವಂತೆ ನಿಯಮಿಸಿದುದು. ಕುಂಭಕರ್ಣನು ಬಂದು ರಾವಣನನ್ನು ನಿಂದಿಸಿದುದು. ರಾವಣನ ಕೋಪವು ಕುಂಭಕರ್ಣನು ರಾವಣನಿಗೆ ಕೋಪ ಸಮಾಧಾನವನ್ನು ಮಾಡಿ ಯುದ್ಧಕ್ಕೆ ಹೊರಟುದು ಎಂ ಅರವತ್ತನೆಯ ಸರ್ಗಕ್ಕೆ ಸ್ವಾಗತ. ಅತ್ತಲಾಗಿ ರಾವಣನು ರಾಮಬಾಣದಿಂದ ಪೀಡಿತನಾಗಿ ಪರಾಭವವನ್ನು ಹೊಂದಿ ಲಂಕೆಯನ್ನು ಪ್ರವೇಶಿಸಿ ಅನವರತವು ರಾಮಬಾಣಗಳ ಭಯದಿಂದ ಕೊಬ್ಬಡಗಿ ಕಳವಳಿಸುತ್ತಿದ್ದನು. ಸಿಂಹದಿಂದ ಆನೆಗೂ ಗರುಡನಿಂದ ಸರ್ಪಕ್ಕೂ ಭಂಗವುಂಟಾದಂತೆ ಮಹಾತ್ಮನಾದ ರಾಮನಿಂದ ರಾವಣನಿಗೆ ದೊಡ್ಡ ಪರಾಭವ ಉಂಟಾಯಿತು. ರಾವಣನು ರಾಕ್ಷಸ ಚಕ್ರವರ್ತಿ ಎನಿಸಿಕೊಂಡಿದ್ದರೂ ಕೂಡ ಬ್ರಹ್ಮಾಂಡದಂತೆ ತೇಜೋ ವಿಶಿಷ್ಟಗಳಾಗಿಯೂ ಮಿಂಚಿಗೆ ಸಮಾನವಾದ ಜ್ವಾಲೆಯುಳ್ಳವುಗಳಾಗಿಯೂ ಇದ್ದ ರಾಮಬಾಣಗಳನ್ನು ಸ್ಮರಿಸಿಕೊಂಡ ಹಾಗೆಲ್ಲ ಭಯದಿಂದ ತತ್ತರಿಸುತ್ತಿದ್ದನು. ಹೀಗೆ ಭಯಗ್ರಸ್ತನಾದ ರಾವಣನು ಸುವರ್ಣಮಯವಾದ ತನ್ನ ದಿವ್ಯಾಸನದಲ್ಲಿ ಕುಳಿತಿದ್ದ ಹಾಗೆಯೇ ತನ್ನ ಮುಂದಿದ್ದ ರಾಕ್ಷಸರನ್ನು ನೋಡಿ, ಎಲೆ ರಾಕ್ಷಸ ದೂತರೇ, ಮಹೇಂದ್ರ ಸಮಾನನಾದ ನಾನು ಕೇವಲ ಮನುಷ್ಯ ಮಾತ್ರನಾದ ಆ ರಾಮನಿಂದ ಹೀಗೆ ಪರಾಭವವನ್ನು ಹೊಂದಿ ಬಂದೆನಲ್ಲವೇ? ಎಷ್ಟು ತಪೋಬಲವಿದ್ದರೇನು? ನಾನು ಮಾಡಿದ ತಪಸ್ಸೆಲ್ಲವೂ ವ್ಯರ್ಥವು. ಮೊದಲೇ ಬ್ರಹ್ಮದೇವನು ನನ್ನನ್ನು ಕುರಿತು ನಿನಗೆ ಮನುಷ್ಯನಿಂದ ಮಾತ್ರ ಎಂದಿಗೂ ಭಯವು ತಪ್ಪದು ಎಂದು ಹೇಳಿದ್ದನು. ಈಗ ಅವನು ಹೇಳಿದ ಭಯಂಕರ ವಾಕ್ಯಕ್ಕೆ ನನಗೆ ಚೆನ್ನಾಗಿ ಫಲವು ಕಂಡುಬಂದಿತು. ಬ್ರಹ್ಮದೇವನ ವಾಕ್ಯವು ಸುಳ್ಳಾಗುವುದೆಂದರೇನು? ದೇವ ದಾನವ ಯಕ್ಷ ರಾಕ್ಷಸ ನಾಗ ಗಂಧರ್ವರಲ್ಲಿ ಯಾರೊಬ್ಬರಿಂದಲೂ ಸಾವಿಲ್ಲದಿರುವಂತೆ ನಾನು ಆ ಬ್ರಹ್ಮನಿಂದಲೇ ವರವನ್ನು ಪಡೆದು ಬಂದೆನು. ಆದರೆ ನನ್ನ ದುರದೃಷ್ಟಕ್ಕೆ ಮನುಷ್ಯರಿಂದ ಸಾವಿಲ್ಲದಂತೆ ವರವನ್ನು ಕೇಳುವುದಕ್ಕೆ ಆಗ ನನಗೆ ಬಾಯಿ ಬಾರದೆ ಹೋಯಿತು. ಪೂರ್ವದಲ್ಲಿ ಇಕ್ಷ್ವಾಕು ಕುಲನಾಥನಾದ ಅನರಣ್ಯನನ್ನು ನಾನು ಕೊಲ್ಲುವಾಗ ಅವನು ನನ್ನನ್ನು ನೋಡಿ ಕೋಪದಿಂದ, ಎಲೈ ಕುಲಗೇಡಿ, ಎಲೆ ರಾಕ್ಷಸಾಧಮ, ಎಲೆ ದುರ್ಬುದ್ಧಿ, ಮುಂದೆ ಯುದ್ಧದಲ್ಲಿ ನಿನ್ನನ್ನು ನಿನ್ನ ಮನೆ ಮಂದಿ ಮಕ್ಕಳೊಡನೆಯೂ ಮಂತ್ರಿ ಸೇನಾ ಬಲಾದಿಗಳೊಡನೆಯೂ ವಧಿಸತಕ್ಕ ಮಹಾಪುರುಷನೊಬ್ಬನು ನನ್ನ ವಂಶದಲ್ಲಿಯೇ ಹುಟ್ಟುವನು, ಇದು ನಿಶ್ಚಯವು ಎಂದು ಪ್ರತಿಜ್ಞಾಪೂರ್ವಕವಾಗಿ ಶಪಿಸಿರುವನು.
ಅದರಂತೆಯೇ ಈಗ ಈ ರಾಮನೆಂಬುವನು ಅನರಣ್ಯನ ವಂಶದಲ್ಲಿ ದಶರಥ ಕುಮಾರನಾಗಿ ಹುಟ್ಟಿರುವನೆಂದು ತೋರುವುದು. ನನಗೆ ಮೃತ್ಯುಭೂತನಾಗಿಯೇ ಈತನು ಮನುಷ್ಯ ರೂಪದಿಂದ ಬಂದಿರುವನು. ಇದಲ್ಲದೆ ಪೂರ್ವದಲ್ಲಿ ನಾನು ವೇದವತಿಯನ್ನು ಬಲಾತ್ಕರಿಸಿ ಭಂಗಪಡಿಸುವುದಕ್ಕೆ ಹೋದಾಗ ಆಕೆಯು ನನ್ನನ್ನು ಶಪಿಸಿರುವಳು. ಮಹಾತ್ಮಳಾದ ಆ ವೇದವತಿಯೇ ತನ್ನ ಶಾಪವನ್ನು ಈಡೇರಿಸಿಕೊಳ್ಳುವುದಕ್ಕಾಗಿ ಈಗ ಈ ಜನಕಪುತ್ರಿಯಾಗಿ ಹುಟ್ಟಿರುವಳು. ಅದು ಅಲ್ಲದೆ ಪೂರ್ವದಲ್ಲಿ ಪಾರ್ವತಿಯು ನಂದಿಕೇಶ್ವರನು ವರುಣ ಕನ್ಯೆಯಾದ ಪುಂಜಿಕಸ್ಥಲಿಯು ತಮ್ಮ ತಪಃಪ್ರಭಾವ ಬಲದಿಂದ ಯಾವ ಯಾವ ಸೂಚನೆಗಳನ್ನು ಕೊಟ್ಟಿದ್ದರು ಅವೆಲ್ಲವೂ ಹಾಗೆಯೇ ಆಗಿರುವವು. ಋಷಿ ವಚನವು ಎಂದಿಗೂ ಸುಳ್ಳಾಗದು. ಎಲೆ ರಾಕ್ಷಸರೇ, ಈ ಶಾಪ ಸ್ವರೂಪವೆಲ್ಲವನ್ನು ನೀವು ಚೆನ್ನಾಗಿ ಕೇಳಿದಿರಷ್ಟೇ. ಇನ್ನು ಮುಂದೆಯಾದರೂ ಈ ಶತ್ರುವನ್ನು ಗೆಲ್ಲುವ ವಿಷಯದಲ್ಲಿ ನೀವೆಲ್ಲರೂ ಬಹಳ ಎಚ್ಚರಿಕೆಯಿಂದಿರಬೇಕು. ಇನ್ನು ಮೇಲೆ ನಮ್ಮ ಕಡೆಯ ರಾಕ್ಷಸರಲ್ಲಿ ಕೆಲವರು ಗೋಪುರದ ಪಾರ್ಶ್ವಗಳಲ್ಲಿರುವ ಭಟ ಸಂಚಾರ ಪ್ರದೇಶದಲ್ಲಿಯೂ ಗೋಪುರ ಶಿಖರಗಳಲ್ಲಿಯೂ ಬಹಳ ಜಾಗರೂಕತೆಯಿಂದ ಕಣ್ಣಿಟ್ಟು ಕಾಯುತ್ತಿರಬೇಕು. ಎಲ್ಲಕ್ಕಿಂತಲೂ ಮುಖ್ಯವಾಗಿ ಈಗ ಮೊದಲು ನಡೆಸಬೇಕಾದ ಕೆಲಸವೇನೆಂದರೆ ನನ್ನ ತಮ್ಮನಾದ ಕುಂಭಕರ್ಣನನ್ನು ಹೇಗಾದರೂ ಪ್ರಯತ್ನ ಮಾಡಿ ನಿದ್ರೆಯಿಂದೆಬ್ಬಿಸಿ ಕರೆತರಬೇಕು. ಅವನಾದರೂ ಎಣೆಯಿಲ್ಲದ ಗಾಂಭೀರ್ಯವುಳ್ಳವನು, ದೇವದಾನವರ ಕೊಬ್ಬನ್ನಾದರೂ ಮುರಿಯಬಲ್ಲವನು. ಆದರೆ ಪೂರ್ವದಲ್ಲಿ ಅವನಿಗುಂಟಾದ ಬ್ರಹ್ಮಶಾಪದಿಂದ ಯಾವಾಗಲೂ ಅವನು ನಿದ್ರೆಯಿಂದ ಮೈಮರೆತು ಬಿದ್ದಿರುವನು. ಮೊದಲು ನೀವೆಲ್ಲರೂ ಹೋಗಿ ಅವನನ್ನು ಎಬ್ಬಿಸಿರಿ ಎಂದನು. ಮಹಾಬಲಾಢ್ಯನಾದ ಆ ರಾವಣನು ಇದಕ್ಕೆ ಮೊದಲು ನಡೆದ ಪ್ರಹಸ್ತ ವಧವನ್ನು, ತನಗುಂಟಾದ ಪರಾಭವವನ್ನು ನೆನೆಸಿಕೊಂಡ ಹಾಗೆಲ್ಲ ಸಂಕಟ ಪಡುತ್ತಾ ಕುಂಭಕರ್ಣನು ಭಯಂಕರ ಬಲವುಳ್ಳವನೆಂದು ನಿಶ್ಚಯಿಸಿ ಅವನನ್ನೆಬ್ಬಿಸಿ ಕರೆತರುವುದಕ್ಕಾಗಿ ತಿರುಗಿ ತಿರುಗಿ ರಾಕ್ಷಸರನ್ನು ಪ್ರೇರಿಸುತ್ತಾ, ಎಲೈ ರಾಕ್ಷಸರೇ, ನಾನು ಹೇಳಿದುದನ್ನು ಕೇಳಿದಿರಷ್ಟೇ. ನಮ್ಮ ಪಟ್ಟಣದ ಸಣ್ಣ ಸಣ್ಣ ದ್ವಾರಗಳಲ್ಲಿ ನೀವೆಲ್ಲರೂ ಎಚ್ಚರದಿಂದ ಕಾದಿರಬೇಕು. ಅಲ್ಲಲ್ಲಿ ಕೆಲವು ರಾಕ್ಷಸ ಭಟರು ಪ್ರಾಕಾರದ ಗೋಡೆಗಳನ್ನೇರಿ ವಾನರ ಸೈನ್ಯವು ಒಳಗೆ ಬಾರದಂತೆ ಯತ್ನದಿಂದ ನೋಡಿಕೊಳ್ಳಬೇಕು. ಕೆಲವರು ಹೋಗಿ ನಿದ್ರೆಯಿಂದ ಮೈಮರೆತು ಮಲಗಿರುವ ಕುಂಭಕರ್ಣನನ್ನು ಎಬ್ ಎಬ್ಬಿಸಿ ಕರೆತರಬೇಕು. ಆಹಾ, ನಾನೇನು ಹೇಳಲಿ? ಇತ್ತಲಾಗಿ ನಾನು ಚಿಂತಾಗ್ನಿಯಿಂದ ಬೆಂದು ಹಿಂದು ಮುಂದು ತೋರದೆ ಕಳವಳಿಸುತ್ತಿರುವೆನು. ಅತ್ತಲಾಗಿ ಆ ಕುಂಭಕರ್ಣನಾದರೂ ಕಾಲವಶದಿಂದ ಬುದ್ಧಿಗೆಟ್ಟು ಮನಸ್ಸಿನಲ್ಲಿ ಯಾವುದೊಂದು ಚಿಂತೆಯೂ ಇಲ್ಲದೆ ಸುಖದಿಂದ ನಿದ್ರಿಸುತ್ತಿರುವನು. ಅವನಿಗೆ ನಿದ್ರೆ ಎಂಬುದು ಈಗ ಮಾತ್ರವೇ ಅಲ್ಲ, ಒಮ್ಮೊಮ್ಮೆ ಒಂಬತ್ತು ತಿಂಗಳು, ಒಮ್ಮೆ ಆರು ತಿಂಗಳು, ಒಮ್ಮೆ ಏಳು ತಿಂಗಳು, ಒಮ್ಮೆ ಎಂಟು ತಿಂಗಳು, ಹೀಗೆ ಯಾವಾಗಲೂ ಅವನು ನಿಯತಿ ಇಲ್ಲದೆ ನಿದ್ರೆ ಮಾಡುವನು.
ಇದಕ್ಕೆ ಹಿಂದೆ ಒಂಬತ್ತನೆಯ ದಿನದ ಕೆಳಗೆ ಅವನು ನನ್ನೊಡನೆ ಸಭಾಸ್ಥಾನದಲ್ಲಿ ಮಂತ್ರಾಲೋಚನೆಯನ್ನು ನಡೆಸಿ ಮರುದಿನವೇ ಮಲಗಿಬಿಟ್ಟಿರುವನು. ಇನ್ನು ಅವನು ಮಲಗಿ ಬಹಳ ದಿನಗಳಲ್ಲದುದರಿಂದ ಅವನನ್ನು ಸುಲಭವಾಗಿ ಎಚ್ಚರಗೊಳಿಸಬಹುದು. ನೀವು ಶೀಘ್ರದಲ್ಲಿಯೇ ಹೋಗಿ ಬಲಾಢ್ಯನಾದ ಕುಂಭಕರ್ಣನನ್ನು ಎಬ್ಬಿಸಿ ಕರೆತನ್ನಿ. ಮಹಾಬಾಹುವಾಗಿಯೂ ಸಮಸ್ತ ರಾಕ್ಷಸ ಪ್ರಧಾನನಾಗಿಯೂ ಇರುವ ಕುಂಭಕರ್ಣನು ನನ್ನಂತೆ ಶಾಪಗ್ರಸ್ತನಲ್ಲದುದರಿಂದ ಯುದ್ಧದಲ್ಲಿ ಆತನು ಸಮಸ್ತ ವಾನರರನ್ನು ರಾಮಲಕ್ಷ್ಮಣರನ್ನು ಶೀಘ್ರದಲ್ಲಿಯೇ ಕೊಲ್ಲುವುದರಲ್ಲಿ ಸಂದೇಹವಿಲ್ಲ. ರಾಕ್ಷಸ ಶ್ರೇಷ್ಠನಾಗಿ ಯುದ್ಧದಲ್ಲಿ ಜಯಧ್ವಜದಂತಿರುವ ಆ ಕುಂಭಕರ್ಣನು ತನ್ನ ವೀರ್ಯವನ್ನು ತಾನು ಸಕಾಲದಲ್ಲಿ ತೋರಿಸುವುದಕ್ಕೂ ಅದೃಷ್ಟವಿಲ್ಲದೆ ಮೂಢನಾಗಿ ಕೇವಲ ಗ್ರಾಮ್ಯ ಸುಖದಲ್ಲಿಯೇ ಮುಳುಗಿ ಯಾವಾಗಲೂ ನಿದ್ರಿಸುತ್ತಿರುವನು. ಈಗ ಅವನ ಸುಖ ನಿದ್ರೆಯನ್ನು ತಪ್ಪಿಸಿದರೂ ಅದರಿಂದ ನನ್ನ ಮನಸ್ಸಿಗೆ ವ್ಯಥೆಯೇನು ಉಂಟಾಗಲಾರದು. ಭಯಂಕರವಾದ ಈ ಯುದ್ಧದಲ್ಲಿ ರಾಮನಿಂದ ಅಷ್ಟೊಂದು ಪರಾಭವವನ್ನು ಹೊಂದಿ ಬಂದ ನನಗೆ ಈಗ ಕುಂಭಕರ್ಣನ ನಿದ್ರೆಯನ್ನು ಕೆಡಿಸುವುದೇನು ಅಷ್ಟೊಂದು ದುಃಖವನ್ನು ಉಂಟು ಮಾಡಲಾರದು. ನನಗೆ ಒಡಹುಟ್ಟಿದ ತಮ್ಮನಾದ ಈ ಕುಂಭಕರ್ಣನು ಇಂದ್ರನಿಗೆಣೆಯಾದ ಪರಾಕ್ರಮವುಳ್ಳವನಾಗಿದ್ದರು ನನಗೆ ಇಂತಹ ಮಹಾವ್ಯಸನವು ಸಂಭವಿಸಿರುವಾಗ ಅವನು ನನ್ನ ಸಹಾಯಕ್ಕೆ ಬಾರದ ಮೇಲೆ ಅವನಿದ್ದು ನನಗೆ ಪ್ರಯೋಜನವೇನು ಎಂದನು. ರಾಕ್ಷಸರೆಲ್ಲರೂ ರಾವಣನ ಈ ಮಾತನ್ನು ಕೇಳಿದೊಡನೆ ಅತ್ಯಾತುರದಿಂದ ಮೇಲೆದ್ದು ಕುಂಭಕರ್ಣನ ನಿವಾಸಕ್ಕೆ ಹೊರಟರು. ರಕ್ತ ಮಾಂಸಗಳನ್ನು ತಿಂದು ಕೊಬ್ಬಿದ ಆ ರಾಕ್ಷಸರೆಲ್ಲರೂ ರಾವಣಾಜ್ಞೆಯನ್ನು ಪಡೆದು ಅತ್ತಲಾಗಿ ಕುಂಭಕರ್ಣನನ್ನು ನಿದ್ರೆಯಿಂದೆಬ್ಬಿಸಿದೊಡನೆ ಅವನ ಹಸಿವು ಬಾಯಾರಿಕೆಗಳನ್ನು ತೀರಿಸಿ ಸಂತೋಷಪಡಿಸುವುದಕ್ಕಾಗಿ ವಿವಿಧ ಭಕ್ಷ್ಯಗಳನ್ನು ಗಂಧ ಮಾಲ್ಯಾದಿಗಳನ್ನು ಸಂಗ್ರಹಿಸಿಟ್ಟುಕೊಂಡು ವೇಗದಿಂದ ಬಂದರು. ಆ ರಾಕ್ಷಸರೆಲ್ಲರೂ ಸೇರಿ ಮಹಾದ್ವಾರವುಳ್ಳದ್ದಾಗಿಯೂ ರಮಣೀಯವಾಗಿಯೂ ಕುಂಭಕರ್ಣನು ಧರಿಸಿದ್ದ ಚಂದನಾದಿ ಸುಗಂಧದಿಂದ ವಾಸಿತವಾಗಿಯೂ ಇದ್ದ ಗುಹಾಕಾರವಾದ ಕುಂಭಕರ್ಣನ ಶಯನಗೃಹದ ಬಳಿಗೆ ಬಂದರು. ಆ ರಾಕ್ಷಸರೆಲ್ಲರೂ ಮಹಾಬಲವುಳ್ಳವರಾಗಿದ್ದರು. ಗುಹಾದ್ವಾರದಿಂದ ಒಳಗೆ ಪ್ರವೇಶಿಸುವಾಗಲೇ ಕುಂಭಕರ್ಣನ ಉಸಿರಿನ ಗಾಳಿಯು ಇವರನ್ನು ವೇಗದಿಂದ ಹಿಂದಕ್ಕೆ ತೂರಿಸುತ್ತಿತ್ತು. ಹೀಗಿದ್ದರೂ ಇವರು ಪ್ರಯತ್ನದಿಂದ ಆ ಗಾಳಿಗೆದುರಾಗಿ ಗುಹೆಯನ್ನು ಪ್ರವೇಶಿಸಿದರು. ಹೀಗೆ ರಾಕ್ಷಸರೆಲ್ಲರೂ ರಮಣೀಯವಾಗಿಯೂ ಮಂಗಳ ದ್ರವ್ಯಗಳಿಂದ ತುಂಬಿದುದಾಗಿಯೂ ಸುವರ್ಣಮಯವಾದ ನೆಲಗಟ್ಟುಳ್ಳದ್ದಾಗಿಯೂ ಇದ್ದ ಆ ಗುಹೆಯನ್ನು ಪ್ರವೇಶಿಸಿ ಅಲ್ಲಿ ಭಯಂಕರ ಸ್ವರೂಪದಿಂದ ಮಲಗಿದ್ದ ರಾಕ್ಷಸ ಸಿಂಹನಾದ ಕುಂಭಕರ್ಣನನ್ನು ನೋಡಿದರು.
ಉದ್ದಕ್ಕೆ ಬಿದ್ದ ಪರ್ವತದಂತೆ ವಿಕಾರ ರೂಪದಿಂದ ಮಲಗಿ ಮಹಾನಿದ್ರೆಯಿಂದ ಮೈಮರೆತಿರುವ ಆ ರಾಕ್ಷಸನನ್ನು ಇವರೆಲ್ಲರೂ ಒಟ್ಟಾಗಿ ಸೇರಿ ಎಚ್ಚರಗೊಳಿಸುವುದಕ್ಕೆ ತೊಡಗಿದರು. ಆಗ ಆ ಕುಂಭಕರ್ಣನ ಘೋರ ಸ್ವರೂಪವನ್ನು ಕೇಳಬೇಕೇ? ಸರ್ವಾವಯವಗಳಲ್ಲಿಯೂ ನಿಗುರಿ ನಿಂತ ಕೂದಲುಗಳು, ಬುಸುಗುಟ್ಟುವ ಮಹಾಸರ್ಪದಂತೆ ಭಯಂಕರವಾದ ನಿಟ್ಟುಸಿರು, ಅತ್ಯಂತ ಘೋರ ಆಕೃತಿ, ಪಾತಾಳ ಕುಹರದಂತೆ ವಿಶಾಲವಾಗಿ ಬಿಚ್ಚಿದ ಬಾಯಿ, ಹೀಗೆ ತನ್ನ ಸರ್ವಾವಯವಗಳನ್ನು ಹಾಸಿಗೆಯ ಮೇಲೆ ಬೀಸಿ ಉದ್ದಕ್ಕೆ ಮಲಗಿರುವನು. ಆಗಾಗ ಅವನು ತಿಂದು ಬಿಸುಟ ಮೇದೋ ಮಾಂಸಗಳ ದುರ್ಗಂಧವು ಆ ಅಂಗಳದ ಸುತ್ತಲೂ ವ್ಯಾಪಿಸಿರುವುದು. ಮತ್ತು ಆತನ ಭುಜಗಳಲ್ಲಿ ಉತ್ತಮವಾದ ತೋಳ್ಬಳೆಗಳು, ತಲೆಯಲ್ಲಿ ದಿವ್ಯ ಕಿರೀಟವು ಶೋಭಿಸುತ್ತಿರುವುದು. ಶತ್ರುಗಳನ್ನು ಧ್ವಂಸ ಮಾಡತಕ್ಕ ಮಹಾಬಲವುಳ್ಳ ರಾಕ್ಷಸ ಶಾರ್ದೂಲನಾದ ಆ ಕುಂಭಕರ್ಣನು ನಿದ್ರಾವಶನಾಗಿರುವುದನ್ನು ಇವರೆಲ್ಲರೂ ಸ್ವಲ್ಪ ಹೊತ್ತಿನವರೆಗೆ ಆಶ್ಚರ್ಯದಿಂದ ನೋಡುತ್ತಾ ನಿಂತರು. ಮಹಾಕಾಯವುಳ್ಳ ಕೆಲವು ರಾಕ್ಷಸರು ಬಹಳ ತೃಪ್ತಿಕರವಾದ ಮಾಂಸಗಳನ್ನು ತಂದು ಮೇರು ಪರ್ವತದಂತೆ ಆ ಕುಂಭಕರ್ಣನ ಮುಂದೆ ರಾಶಿ ಹಾಕಿದರು. ಕೆಲವರು ಜಿಂಕೆಯ ಮಾಂಸಗಳನ್ನು, ಕೆಲವರು ಮಹಿಷ ಮಾಂಸಗಳನ್ನು, ಕೆಲವರು ಹಂದಿಯ ಮಾಂಸಗಳನ್ನು, ಕೆಲವರು ನಾನಾ ಬಗೆಯ ಅನ್ನದ ರಾಶಿಗಳನ್ನು ಮಹಾದ್ಭುತವಾಗಿ ಸೇರಿಸಿಬಿಟ್ಟರು. ಹಾಗೆಯೇ ಕುಂಭಕರ್ಣನ ಮುಂದೆ ಕೆಲವು ರಾಕ್ಷಸರು ದೊಡ್ಡ ದೊಡ್ಡ ರಕ್ತ ಕುಂಭಗಳನ್ನು, ಬಗೆ ಬಗೆಯ ಮದ್ಯಗಳನ್ನು ತಂದಿಟ್ಟರು. ಆಮೇಲೆ ಕೆಲವರು ಶತ್ರು ವಿಧ್ವಂಸಕನಾದ ಆ ಕುಂಭಕರ್ಣನ ಮೈಮೇಲೆ ಉತ್ತಮವಾದ ಚಂದನವನ್ನು ತಂದು ಪೂಸಿದರು. ಉತ್ತಮವಾದ ವಾಸನೆಯುಳ್ಳ ಹೂದಂಡೆಗಳಿಂದಲೂ ಸುಗಂಧ ದ್ರವ್ಯಗಳಿಂದಲೂ ಕೆಲವರು ಆ ಕುಂಭಕರ್ಣನ ದೇಹವನ್ನು ಅಲಂಕರಿಸಿಬಿಟ್ಟರು. ಕೆಲವರು ಸುಗಂಧದ ಧೂಪಗಳನ್ನು ಹಾಕಿದರು. ಕೆಲವರು ಸುತ್ತಲೂ ನಿಂತು ಸ್ತೋತ್ರ ಮಾಡಿದರು. ಅವನನ್ನು ಎಚ್ಚರಗೊಳಿಸುವುದಕ್ಕಾಗಿ ಕೆಲವರು ಸುತ್ತಲೂ ನಿಂತು ಮೇಘಗಳಂತೆ ಗರ್ಜಿಸುತ್ತಿದ್ದರು. ಚಂದ್ರನಂತೆ ಕಾಂತಿಯುಳ್ಳ ಶಂಖಗಳನ್ನು ನುಡಿಸಿದರು. ಇಷ್ಟಾದರೂ ಆ ಕುಂಭಕರ್ಣನಿಗೆ ಎಚ್ಚರವಾಗದುದನ್ನು ನೋಡಿ ಕೋಪಗೊಂಡು ಎಲ್ಲರೂ ಆ ಒಂದೇ ಕೂಗಾಗಿ ಕೂಗಿದರು. ಕೆಲವರು ಅವನನ್ನು ಕೈಯಿಂದ ಗುದ್ದಿ ಅವನ ದೇಹವನ್ನು ಅತ್ತಿತ್ತ ಉರುಳಾಡಿಸುತ್ತಿದ್ದರು. ಕೆಲವರು ಅವನ ಸಮೀಪದಲ್ಲಿ ನಿಂತು ಮಹಾಧ್ವನಿಯಿಂದ ಬೊಬ್ಬೆ ಹಾಕಿದರು. ಈ ಗದ್ದಲದಲ್ಲಿ ಅಲ್ಲಲ್ಲಿ ಇದ್ದ ಪಕ್ಷಿಗಳು ಇಲ್ಲಿನ ಶಂಖ ಭೇರಿ ಧ್ವನಿಗಳನ್ನು, ಪಣವ ಧ್ವನಿಗಳನ್ನು, ಭುಜಸ್ಖಾಲನ ಧ್ವನಿಗಳನ್ನು, ಗರ್ಜನ ಧ್ವನಿಗಳನ್ನು, ಸಿಂಹನಾದ ಧ್ವನಿಗಳನ್ನು ಕೇಳಿ ಭಯದಿಂದ ದಿಕ್ಕು ದಿಕ್ಕಿಗೆ ಹಾರಿದವು. ಎಲ್ಲಿಯೂ ಭಯವಡಗದೆ ಅಲ್ಲಿಂದ ಆಕಾಶಕ್ಕೆ ಬೀಳುತ್ತಿದ್ದವು. ಹೀಗೆ ಶ್ರಮಪಟ್ಟು ಅನೇಕ ಪ್ರಯತ್ನಗಳನ್ನು ನಡೆಸಿದರೂ ತಮ್ಮ ಗರ್ಜನಾದಿಗಳಿಗೆ ಕುಂಭಕರ್ಣನು ಎಚ್ಚರಗೊಳ್ಳದಿರುವುದನ್ನು ನೋಡಿ ಆ ರಾಕ್ಷಸರೆಲ್ಲರೂ ಗುಂಪಾಗಿ ಹೊರಟು ಮುಸುಂಡಿ, ಮುಸಲ, ಮುದ್ಗರ, ಗದೆ ಮೊದಲಾದ ವಿವಿಧ ಆಯುಧಗಳನ್ನು ಕೈಗೆತ್ತಿಕೊಂಡು ಬಂದರು.
ಬಲದಿಂದ ಕೊಬ್ಬಿದ ಆ ರಾಕ್ಷಸರೆಲ್ಲರೂ ತಾವು ತಾವು ಹಿಡಿದಿದ್ದ ಪರ್ವತ ಶಿಖರಗಳಿಂದಲೂ ಮುಸಲಗಳಿಂದಲೂ ಗದೆಗಳಿಂದಲೂ ವೃಕ್ಷಗಳಿಂದಲೂ ಅಂಗೈಗಳಿಂದಲೂ ಮುದ್ಗರಗಳಿಂದಲೂ ಮುಷ್ಟಿಗಳಿಂದಲೂ ಸುಖಸುಪ್ತನಾಗಿ ನಿದ್ರಿಸುತ್ತಿದ್ದ ಆ ಕುಂಭಕರ್ಣನನ್ನು ಪ್ರಹರಿಸುವುದಕ್ಕೆ ತೊಡಗಿದರು. ಏನಾದರೇನು, ಆ ರಾಕ್ಷಸರೆಲ್ಲರೂ ಮಹಾಬಲಾಢ್ಯರಾಗಿದ್ದರು. ಆ ಕುಂಭಕರ್ಣನ ಉಸಿರಿನ ಗಾಳಿಯನ್ನೇ ತಡೆದು ನಿಲ್ಲಲಾರದೆ ಆ ಗಾಳಿಯ ವೇಗಕ್ಕೆ ಅಲ್ಲಲ್ಲಿ ತೂರಿ ಬೀಳುತ್ತಿದ್ದರು. ಆಮೇಲೆ ಭಯಂಕರ ಪರಾಕ್ರಮವುಳ್ಳ ಆ ರಾಕ್ಷಸರು ತಮ್ಮ ಹಿಂದಿನ ಪ್ರಯತ್ನವೆಲ್ಲವೂ ವಿಫಲವಾದುದನ್ನು ನೋಡಿ ಹೇಗಾದರೂ ದೃಢ ಪ್ರಯತ್ನ ಮಾಡಬೇಕೆಂದು ನಿಶ್ಚಯಿಸಿ ಹತ್ತು ಸಾವಿರ ಮಂದಿ ರಾಕ್ಷಸರು ಒಂದಾಗಿ ಸೇರಿ ಆ ಕುಂಭಕರ್ಣನನ್ನು ಸುತ್ತಿ ನಿಂತು ಕೆಲವರು ಮೃದಂಗಗಳನ್ನು, ಕೆಲವರು ಪಣವ ವಾದ್ಯಗಳನ್ನು, ಕೆಲವರು ಭೇರಿಗಳನ್ನು, ಕೆಲವರು ಕುಂಭವಾದ್ಯಗಳನ್ನು ಏಕಕಾಲದಲ್ಲಿ ನುಡಿಸಿದರು. ಕಾಡಿಗೆಯಂತೆ ಕಪ್ಪು ಮೈಯುಳ್ಳ ಆ ರಾಕ್ಷಸ ಭಟರೆಲ್ಲರೂ ಕುಂಭಕರ್ಣನನ್ನು ಎಬ್ಬಿಸುವುದಕ್ಕಾಗಿ ಅವನನ್ನು ಹೊಡೆದು ಬಡಿದು ಬೊಬ್ಬೆ ಹಾಕಿ ಕೂಗಿದರು. ಇಷ್ಟಾದರೂ ಆತನಿಗೆ ಸ್ವಲ್ಪವೂ ಎಚ್ಚರವಾಗಲಿಲ್ಲ. ಇದರಿಂದಲೂ ಅವನು ಎಚ್ಚರಗೊಳ್ಳದುದನ್ನು ನೋಡಿ ಅದಕ್ಕಿಂತಲೂ ಭಯಂಕರವಾದ ಬೇರೊಂದು ದೊಡ್ಡ ಪ್ರಯತ್ನವನ್ನು ಮಾಡುವುದಕ್ಕೆ ತೊಡಗಿದರು. ಕೆಲವರು ಒಂಟೆಗಳನ್ನು, ಕೆಲವರು ಕತ್ತೆಗಳನ್ನು, ಕೆಲವರು ಕುದುರೆಗಳನ್ನು, ಕೆಲವರು ಆನೆಗಳನ್ನು ಕರೆತಂದು ಅವುಗಳನ್ನು ದಂಡಗಳಿಂದಲೂ ಚಾಟಿಗಳಿಂದಲೂ ಅಂಕುಶಗಳಿಂದಲೂ ಹೊಡೆದು ಕುಂಭಕರ್ಣನ ಮೇಲೆ ಬಿಟ್ಟು ತುಳಿಸಿದರು. ಆಗಲೂ ಕುಂಭಕರ್ಣನಿಗೆ ನಿದ್ರೆ ತಿಳಿಯಲಿಲ್ಲ. ತಿರುಗಿ ರಾಕ್ಷಸರೆಲ್ಲರೂ ಸೇರಿ ಶಂಖ, ಭೇರಿ, ಮೃದಂಗಾದಿ ವಾದ್ಯಗಳನ್ನು ತಂದು ತಮ್ಮ ಶಕ್ತಿಯನ್ನು ಮೀರಿ ನುಡಿಸಿದರು. ಆಗಲೂ ಕುಂಭಕರ್ಣನಿಗೆ ಎಚ್ಚರವಾಗಲಿಲ್ಲ. ತಿರುಗಿ ರಾಕ್ಷಸರೆಲ್ಲರೂ ಗುಂಪುಗೂಡಿ ದೊಡ್ಡ ದೊಡ್ಡ ದೊಣ್ಣೆಗಳಿಂದಲೂ ಶೂಲಗಳಿಂದಲೂ ಮುಸಲ ಮುದ್ಗರಾದಿ ಆಯುಧಗಳಿಂದಲೂ ತಮ್ಮ ಶಕ್ತಿ ಮೀರಿ ಕುಂಭಕರ್ಣನನ್ನು ಅಪ್ಪಳಿಸಿ ಹೊಡೆದರು. ಆ ಮಹಾಧ್ವನಿಯು ಲಂಕೆಯಲ್ಲಿರುವ ಪರ್ವತಾರಣ್ಯಗಳೇ ಮೊದಲಾದ ಸಮಸ್ತ ಭಾಗವನ್ನು ವ್ಯಾಪಿಸಿತು. ಇಷ್ಟಾದರೂ ಕುಂಭಕರ್ಣನಿಗೆ ಎಚ್ಚರವಾಗಲಿಲ್ಲ. ಆಮೇಲೆ ಆ ರಾಕ್ಷಸರು ಸಾವಿರಾರು ಭೇರಿಗಳನ್ನು ತಂದು ಆ ಕುಂಭಕರ್ಣನ ಸುತ್ತಲೂ ನಿಂತು ದೊಡ್ಡ ದೊಡ್ಡ ಸುವರ್ಣ ದಂಡಗಳನ್ನು ಹಿಡಿದು ಏಕಕಾಲದಲ್ಲಿ ಎಲ್ಲರೂ ಒಟ್ಟಾಗಿ ಭಾಜಿಸಿದರು. ಬ್ರಹ್ಮಶಾಪದಿಂದ ಮಹಾನಿದ್ರೆಯಲ್ಲಿ ಮಲಗಿದ್ದ ಆ ಕುಂಭಕರ್ಣನಿಗೆ ಅದರಿಂದಲೂ ಎಚ್ಚರವಾಗಲಿಲ್ಲ. ಮೊದಲೇ ಕೋಪಗೊಂಡಿದ್ದ ಆ ರಾಕ್ಷಸರಿಗೆ ಇನ್ನೂ ಮೇಲೆ ಮೇಲೆ ಕೋಪಾವೇಶವು ಹೆಚ್ಚಿ ಹೋಯಿತು. ಆಗ ಕೆಲವು ರಾಕ್ಷಸರು ಕುಂಭಕರ್ಣನ ಮೈಯನ್ನು ತಮ್ಮ ಮುಷ್ಟಿಗಳಿಂದ ಹೊಡೆದು ತಮ್ಮ ಸರ್ವಶಕ್ತಿಯನ್ನು ತೋರಿಸಿದರು. ತಿರುಗಿ ಕೆಲವರು ಭೇರಿಗಳನ್ನು ನುಡಿಸಿದರು, ಕೆಲವರು ಮಹಾಧ್ವನಿಯಿಂದ ಕೂಗಿದರು. ಏನಾದರೂ ಕುಂಭಕರ್ಣನಿಗೆ ನಿದ್ರೆ ತಿಳಿಯಲಿಲ್ಲ. ಆಮೇಲೆ ಕೋಪೋದ್ರಿಕ್ತರಾದ ಆ ರಾಕ್ಷಸರೆಲ್ಲರೂ ಸೇರಿ ಕುಂಭಕರ್ಣನನ್ನು ನಾನಾ ವಿಧವಾಗಿ ಹಿಂಸಿಸುವುದಕ್ಕೆ ತೊಡಗಿದರು. ಕೆಲವರು ಕುಂಭಕರ್ಣನ ತಲೆಗೂದಲನ್ನು ಕೀಳುತ್ತಿದ್ದರು, ಕೆಲವರು ಅವನ ಕಿವಿಯನ್ನು ಕಚ್ಚಿದರು, ಬೇರೆ ಕೆಲವರು ನೂರಾರು ಕೊಡಗಳಲ್ಲಿ ನೀರನ್ನು ತುಂಬಿ ತಂದು ಅವನ ಕಿವಿಗಳಲ್ಲಿ ಹೊಯ್ಯುತ್ತಿದ್ದರು.
ಇಷ್ಟಾದರೂ ಮಹಾನಿದ್ರೆಯಲ್ಲಿ ಮಲಗಿದ್ದ ಆ ಕುಂಭಕರ್ಣನ ದೇಹವು ಮಾತ್ರ ಸ್ವಲ್ಪವೂ ಕದಲಲಿಲ್ಲ. ಬೇರೆ ಕೆಲವು ರಾಕ್ಷಸರು ಚಮ್ಮಟಿಕೆಗಳನ್ನು ಕಬ್ಬಿಣ ದೊನಕೆಗಳನ್ನು ಹಿಡಿದು ಅವುಗಳಿಂದ ಕುಂಭಕರ್ಣನ ನಡು ನೆತ್ತಿಯ ಮೇಲೆಯೂ ಇನ್ನು ಅಂಗಾಂಗಗಳ ಮೇಲೆಯೂ ಅಪ್ಪಳಿಸಿ ಬಡಿದರು. ಮತ್ತೆ ಕೆಲವರ ಹಗ್ಗಗಳ ಕಟ್ಟಿನಿಂದ ಬಿಗಿದ ಶತಗ್ನಿಗಳಿಂದ ಸುತ್ತಲೂ ಅವನ ದೇಹವನ್ನು ಭೇದಿಸುತ್ತಿದ್ದರು. ಆಗಲೂ ಅವನಿಗೆ ಎಚ್ಚರವಾಗಲಿಲ್ಲ. ಆಮೇಲೆ ಕೆಲವು ರಾಕ್ಷಸರು ಸಾವಿರಾರು ಆನೆಗಳನ್ನು ಅವನ ಮೈಮೇಲೆ ಬಿಟ್ಟು ತುಳಿಸಿದರು. ಆ ಆನೆಗಳಿಂದ ತುಳಿಸಿದಾಗ ಮಾತ್ರ ಆ ಕುಂಭಕರ್ಣನಿಗೆ ಸಣ್ಣ ಇರುವೆಗಳು ಮೈಮೇಲೆ ಹರಿದಂತೆ ಸ್ವಲ್ಪವಾಗಿ ಸ್ಪರ್ಶ ಜ್ಞಾನವು ತೋರಿ ಎಚ್ಚರ ಉಂಟಾಯಿತು. ನಿದ್ರೆ ತಿಳಿದ ಮೇಲೆಯೂ ಕೂಡ ಅವನಿಗೆ ಆ ನಿದ್ರೆಯ ಮಯಕವನ್ನು ತಪ್ಪಿಸಿ ಅವನನ್ನು ಹಾಸಿಗೆಯಿಂದ ಎಬ್ಬಿಸುವುದಕ್ಕಾಗಿ ಆಗಾಗ ರಾಕ್ಷಸರು ಅವನ ಮೈಮೇಲೆ ದೊಡ್ಡ ದೊಡ್ಡ ಪರ್ವತ ಶಿಖರಗಳನ್ನು ವೃಕ್ಷಗಳನ್ನು ಬೀಸಿ ಬಡಿಯುತ್ತಿದ್ದರು. ಆ ಪ್ರಹಾರಗಳೊಂದನ್ನು ಕುಂಭಕರ್ಣನು ಲಕ್ಷ್ಯ ಮಾಡದೆ ನಿದ್ರೆ ತಿಳಿದೊಡನೆ ಹಸಿವಿನ ಆತುರದಿಂದಲೂ ಆಕಸ್ಮಿಕವಾದ ನಿದ್ರಾಭಂಗದಿಂದುಂಟಾದ ಸಂಭ್ರಮದಿಂದಲೂ ಪೀಡಿತನಾಗಿ ಮೈ ಮುರಿಯುತ್ತಾ ತಟ್ಟನೆ ಮೇಲೆದ್ದು ಕುಳಿತನು. ಮೇಲೆದ್ದು ಮೈ ಮುರಿಯುವಾಗ ಅವನ ವಿಕೃತ ಸ್ವರೂಪವನ್ನು ಕೇಳಬೇಕೇ? ಬೆಟ್ಟದ ಕೋಡುಗಳಂತೆ ದೃಢವಾಗಿ ಸರ್ಪ ದೇಹದಂತೆಯೂ ಪರ್ವತ ಶಿಖರದಂತೆಯೂ ವಿಪುಲವಾಗಿದ್ದ ತೋಳುಗಳೆರಡನ್ನು ಉದ್ದಕ್ಕೆ ಚಾಚಿ ಬಡಬಾಮುಖದಂತೆ ವಿಸ್ತಾರವಾದ ವಿಸ್ತಾರವಾಗಿ ಬಾಯನ್ನು ತೆರೆದು ಭಯಂಕರ ಸ್ವರೂಪದಿಂದ ಆಕಳಿಸಿದನು. ಹೀಗೆ ಆ ರಾಕ್ಷಸನು ಬಾರಿ ಬಾರಿಗೂ ಆಕಳಿಸುತ್ತಿರುವಾಗ ಪಾತಾಳರಂಧ್ರಕ್ಕೆ ಸಮಾನವಾದ ಆತನ ಬಾಯಿಯು ಸಾವರ್ಣಿ ಮೇರು ಪರ್ವತದ ಶಿಖರಾಗ್ರದಲ್ಲಿ ಉದಿಸಿ ಬಂದ ಸೂರ್ಯನಂತೆ ಜ್ವಲಿಸುತ್ತಿತ್ತು. ಬಲಾಢ್ಯನಾದ ಆ ಕುಂಭಕರ್ಣನು ಹೀಗೆ ಮೈಮುರಿದು ಆಕಳಿಸುತ್ತಾ ಮೇಲೆದ್ದು ಕುಳಿತ ಮೇಲೆ ಅವನ ಬಾಯಿಂದ ಹೊರಡುತ್ತಿದ್ದ ಉಸಿರಿನ ಗಾಳಿಯು ಪರ್ವತಾಗ್ರದಿಂದ ಹೊರಟು ಬರುವ ಬಿರುಗಾಳಿಯಂತೆ ಬೀಸುತ್ತಿತ್ತು. ಆ ಕುಂಭಕರ್ಣನು ಮೇಲೇಳುವಾಗ ಆಭರಣಾಲಂಕೃತವಾದ ಆತನ ಕಪ್ಪಾದ ದೇಹವು ವರ್ಷಾಕಾಲದಲ್ಲಿ ಕೊಕ್ಕರೆಗಳಿಂದ ಕೂಡಿದ ಕರಿ ಮೇಘದಂತೆ ಕಾಣುತ್ತಿತ್ತು. ಉರಿಯುವ ಬೆಂಕಿಯಂತೆ ಕ್ರೂರಗಳಾಗಿಯೂ ಮಿಂಚಿನಂತೆ ಜಾಜ್ವಲ್ಯಮಾನವಾದ ತೇಜಸ್ಸುಳ್ಳವುಗಳಾಗಿಯೂ ಇದ್ದ ಅವನ ಕಣ್ಣುಗಳೆರಡು ಶನ್ಯಂಗಾರಕಗಳೆಂಬ ಮಹಾಗ್ರಹಗಳಂತೆ ಕಾಣುತ್ತಿದ್ದವು. ಆಮೇಲೆ ಅಲ್ಲಿದ್ದ ರಾಕ್ಷಸ ಭಟರು ಕುಂಭಕರ್ಣನ ಸಂತೋಷಾರ್ಥವಾಗಿ ತಾವು ತಂದಿದ್ದ ಸಮಸ್ತ ಭಕ್ಷ್ಯ ರಾಶಿಗಳನ್ನು ಆತನಿಗೆ ತೋರಿಸಿದರು. ಬಗೆ ಬಗೆಯಾಗಿಯೂ ವಿಸ್ತಾರವಾಗಿಯೂ ಇದ್ದ ಆ ಭಕ್ಷ್ಯ ರಾಶಿಗಳನ್ನು ವರಾಹ ಮಹಿಷಾದಿ ಪ್ರಾಣಿಗಳನ್ನು ಅವನು ಕ್ರಮವಾಗಿ ಭಕ್ಷಿಸಿಬಿಟ್ಟನು.
ಹೀಗೆ ಆ ಕುಂಭಕರ್ಣನು ಹಸಿವಿನ ಆತುರದಿಂದ ಮಾಂಸವನ್ನು ತಿಂದು ದಾಹಶಮನಾರ್ಥವಾಗಿ ಆಗಾಗ ರಕ್ತವನ್ನು ಹೀರುತ್ತಾ ನಡುನಡುವೆ ಮೇಧಸ್ಸಿನಿಂದ ತುಂಬಿದ ಗಡಿಗೆಗಳನ್ನು ನಾನಾ ವಿಧ ಮದ್ಯಗಳನ್ನು ಕುಡಿಯುತ್ತಿದ್ದನು. ಆಮೇಲೆ ಅಲ್ಲಲ್ಲಿ ಭಯದಿಂದ ಮರೆಯಾಗಿದ್ದ ರಾಕ್ಷಸರೆಲ್ಲರೂ ಕುಂಭಕರ್ಣನು ರಕ್ತಮಾಂಸದಿಂದ ತೃಪ್ತನಾದುದನ್ನು ತಿಳಿದು ಧೈರ್ಯದಿಂದ ಮುಂದೆ ಬಂದು ಆತನಿಗೆ ತಲೆ ಬಗ್ಗಿ ನಮಸ್ಕರಿಸಿ ಸುತ್ತಲೂ ನಿಂತರು. ಕುಂಭಕರ್ಣನಾದರೂ ನಿದ್ರೆಯಿಂದ ಕುಗ್ಗಿ ಕಳವಳಿಸುವ ಕಣ್ಣುಳ್ಳವನಾಗಿ ನಾಲ್ಕು ಕಡೆಗಳಿಗೂ ದೃಷ್ಟಿಯಿಟ್ಟು ಆ ರಾಕ್ಷಸರೆಲ್ಲರನ್ನೂ ನೋಡಿದನು. ಹೀಗೆ ಕುಂಭಕರ್ಣನು ತನ್ನ ಪ್ರಸನ್ನ ದೃಷ್ಟಿಯಿಂದ ಅಲ್ಲಿದ್ದ ಸಮಸ್ತ ರಾಕ್ಷಸ ಭಟರನ್ನು ಸಮಾಧಾನಗೊಳಿಸುತ್ತಾ ಅವರು ತನ್ನನ್ನು ಅಕಸ್ಮಾತ್ತಾಗಿ ಎಚ್ಚರಗೊಳಿಸುವುದಕ್ಕಾಗಿ ಆಶ್ಚರ್ಯದಿಂದ ಅವರನ್ನು ನೋಡಿ, ಎಲೆ ರಾಕ್ಷಸರೇ, ಇದೇನಿದು? ನೀವು ಹೀಗೆ ಅಕಾಲದಲ್ಲಿ ನನ್ನನ್ನು ಎಬ್ಬಿಸುವುದಕ್ಕೆ ಕಾರಣವೇನು? ನಿಮ್ಮ ಪ್ರಭುವಾದ ರಾವಣನಿಗೆ ಕ್ಷೇಮವಷ್ಟೇ, ಆತನಿಗೆ ಭಯವೇನೂ ಇಲ್ಲವಷ್ಟೇ. ಹಾಗಿರದು, ಅವನಿಗೆ ಬೇರೆಯವರಿಂದ ಏನೋ ಒಂದು ಮಹಾ ಭಯ ಉಂಟಾಗಿರಬೇಕು, ಇದರಲ್ಲಿ ಸಂದೇಹವಿಲ್ಲ. ಆ ಭಯವನ್ನು ತಪ್ಪಿಸುವುದಕ್ಕಾಗಿಯೇ ನೀವು ಇಷ್ಟು ಆತುರದಿಂದ ಬಂದು ನನ್ನನ್ನು ಎಚ್ಚರಗೊಳಿಸಿರಬೇಕು. ಹಾಗಿದ್ದರೂ ಚಿನ್ ಇರಲಿ, ಚಿಂತೆಯಿಲ್ಲ. ಅವನಿಗೆ ಯಾವ ಭಯವಿದ್ದರೂ ನಿಶೇಷವಾಗಿ ನೀಗಿಸಬಲ್ಲೆನು. ದೇವೇಂದ್ರನನ್ನಾದರೂ ಕೊಂದು ಕೆಡಹುವೆನು, ಅಗ್ನಿಹೋತ್ರನನ್ನಾದರೂ ಕತ್ತರಿಸಿ ಕೊಲ್ಲುವೆನು. ನಮ್ಮ ಪ್ರಭುವಾದ ರಾವಣನಿಗೆ ಯಾವುದೋ ಒಂದು ಮಹಾ ಭಯ ಉಂಟಾಗಿರುವುದರಲ್ಲಿ ಸಂದೇಹವಿಲ್ಲ. ಹಾಗಿಲ್ಲದಿದ್ದರೆ ನನಗೆ ಪ್ರಿಯ ಸಹೋದರನಾದ ಆ ರಾಕ್ಷಸ ರಾಜನು ಅಲ್ಪ ಕಾರಣಕ್ಕಾಗಿ ನನ್ನನ್ನು ಅಕಾಲದಲ್ಲಿ ಎಬ್ಬಿಸಿ ನನ್ನ ನಿದ್ರೆಗೆ ಭಂಗವನ್ನು ತರುತ್ತಿರಲಿಲ್ಲ. ಆದುದರಿಂದ ಎಲೈ ರಾಕ್ಷಸ ಭಟರೇ, ಈಗ ನೀವು ನನ್ನನ್ನು ಎಬ್ಬಿಸುವುದಕ್ಕೆ ಕಾರಣವೇನೆಂಬುದನ್ನು ಮುಚ್ಚು ಮರೆಯಿಲ್ಲದೆ ನಿಜವಾಗಿ ತಿಳಿಸಿರಿ ಎಂದನು. ಹೀಗೆ ಆತುರದಿಂದ ಪ್ರಶ್ನೆ ಮಾಡುತ್ತಿರುವ ಮಹಾಬಲಾಢ್ಯನಾದ ಕುಂಭಕರ್ಣನನ್ನು ಕುರಿತು ರಾಜಮಂತ್ರಿಯಾದ ಯೂಪಾಕ್ಷನೆಂಬುವನು ಕೈಮುಗಿದು ನಿಂತು ವಿಜ್ಞಾಪಿಸುವನು. ಎಲೈ ರಾಜನೇ, ನಮಗೆ ದೇವತೆಗಳಿಂದ ಎಂದಿಗಾದರೂ ಸ್ವಲ್ಪವೂ ಭಯವಿಲ್ಲವೆಂಬುದನ್ನು ನೀನು ಬಲ್ಲೆಯಷ್ಟೇ. ಆದರೇನು, ಈಗ ಅವರಿಗಿಂತಲೂ ಹೀನರಾದ ಮನುಷ್ಯರಿಂದಲೇ ಮಹಾಭಯವು ಪ್ರಾಪ್ತವಾಗಿ ಬಲವಾಗಿ ಪೀಡಿಸುತ್ತಿರುವುದು. ದೈತ್ಯರಿಂದಾಗಲಿ ದಾನವರಿಂದಾಗಲಿ ನಮಗೆ ಒಂದು ಭಯವು ಸಂಭವಿಸಿದುದಿಲ್ಲ. ಈಗ ನಮಗೆ ಮನುಷ್ಯರಿಂದ ಉಂಟಾಗಿರುವ ಈ ಭಯವಾದರೂ ಮಿತಿಮೀರಿ ಹೋಗಿರುವುದು. ಪರ್ವತಾಕಾರವುಳ್ಳ ಕೆಲವು ವಾನರರು ಲಂಕೆಯ ಸುತ್ತಲೂ ಮುತ್ತಿಗೆ ಹಾಕಿರುವರು. ರಾಮನೆಂಬುವನು ಸೀತಾಪಹರಣ ದುಃಖದಿಂದ ಬೆಂದು ನಮಗೆ ಈ ಘೋರವಾದ ಭಯವನ್ನು ತಂದಿಟ್ಟಿರುವನು. ಎಲ ಯುವರಾಜನೇ, ಪೂರ್ವದಲ್ಲಿ ಏಕಾಕಿಯಾಗಿ ಬಂದ ಯಾವುದೋ ಒಂದು ಕಪಿಯಿಂದಲೇ ನಮ್ಮ ಪಟ್ಟಣವೆಲ್ಲವೂ ಕ್ಷಣ ಮಾತ್ರದಲ್ಲಿ ದಗ್ಧವಾಯಿತು. ಅಕ್ಷಕುಮಾರನು ತನ್ನ ಪರಿವಾರಗಳೊಡನೆಯೂ ತನ್ನ ಮಹಾಗಜದೊಡನೆಯೂ ಸೇರಿ ಆ ಕಪಿಯಿಂದಲೇ ಹತನಾಗಿ ಬಿದ್ದನು. ಸಮಸ್ತ ದೇವತೆಗಳನ್ನು ಗೋಳಾಡಿಸತಕ್ಕ ಮಹಾವೀರ್ಯವುಳ್ಳ ನಮ್ಮ ಪ್ರಭುವಾದ ರಾವಣನು ಕೂಡ ಈಗ ತಾನೇ ಹೋಗಿ ರಾಮನೊಡನೆ ಯುದ್ಧವನ್ನು ಆರಂಭಿಸಿ ಆ ಯುದ್ಧದಲ್ಲಿ ಸೂರ್ಯ ತೇಜಸ್ಸುಳ್ಳ ರಾಮನಿಂದ ಪರಾಜಿತನಾಗಿ ಬಂದನು. ಆಗಲೂ ರಾಮನು ನಿರಾಯುಧನಾದ ರಾವಣನನ್ನು ನೋಡಿ ಈತನು ಮೃತಪ್ರಾಯನೆಂಬ ಬುದ್ಧಿಯಿಂದ ಬಿಟ್ಟು ಕಳುಹಿಸಿದನು. ಮಹಾಪ್ರಭು, ರಾಕ್ಷಸರಾಜನ ವಿಷಯದಲ್ಲಿ ದೇವದಾನವ ದೈತ್ಯರಲ್ಲಿ ಯಾರೊಬ್ಬರಿಂದಲೂ ಸಾಗದ ಕೆಲಸವನ್ನು ಮನುಷ್ಯ ಮಾತ್ರನಾದ ಆ ರಾಮನು ನಡೆಸಿಬಿಟ್ಟನು. ನಿನ್ನಣ್ಣನಾದ ರಾವಣನು ಆ ಯುದ್ಧದಲ್ಲಿ ಬದುಕುವನೋ ಇಲ್ಲವೋ ಎಂಬ ಸಂದೇಹವು ತೋರಿದ ಮೇಲೆಯೇ ರಾಮನು ಅವನನ್ನು ಬಿಟ್ಟಿರುವನು ಎಂದನು. ಯೂಪಾಕ್ಷನ ಬಾಯಿಂದ ತನ್ನ ಅಣ್ಣನಾದ ರಾವಣನಿಗೆ ಯುದ್ಧದಲ್ಲಿ ಭಂಗವುಂಟಾಯಿತೆಂಬ ಸುದ್ದಿಯನ್ನು ಕೇಳಿದೊಡನೆ ಕುಂಭಕರ್ಣನು ಕೋಪದಿಂದ ಕಣ್ಣಾಲೆಗಳನ್ನು ತಿರುಗಿಸುತ್ತಾ, ಯೂಪಾಕ್ಷ, ಏನು ಹೇಳಿದೆ? ಕೇವಲ ಮನುಷ್ಯ ಮಾತ್ರನಾದ ರಾಮನಿಂದ ನಮ್ಮಣ್ಣನಿಗೆ ಅಷ್ಟೊಂದು ಪರಾಭವವೇ? ಓಹೋ, ಇರಲಿ. ಹಾಗಿದ್ದರೆ ಈಗಲೇ ನಾನು ಮೊದಲು ನಮ್ಮ ಶತ್ರು ಸೈನ್ಯವನ್ನು ರಾಮಲಕ್ಷ್ಮಣರನ್ನು ಯುದ್ಧದಲ್ಲಿ ಕೊಂದ ಮೇಲೆಯೇ ನನ್ನ ಅಣ್ಣನನ್ನು ನೋಡುವೆನು. ಮೊದಲು ಆ ವಾನರರ ರಕ್ತ ಮಾಂಸದಿಂದ ಇಲ್ಲಿನ ರಾಕ್ಷಸರನ್ನು ತೃಪ್ತಿಪಡಿಸುವೆನು. ನಾನೇ ಆ ರಾಮ ಲಕ್ಷ್ಮಣರ ರಕ್ತವನ್ನು ಕುಡಿಯುವೆನು ಎಂದನು. ಹೀಗೆ ಕುಂಭಕರ್ಣನು ಗರ್ವದಿಂದುಬ್ಬಿ ಕೋಪಾವೇಶದಿಂದ ಯುಕ್ತಾಯುಕ್ತವನ್ನರಿಯದೆ ಮಾತಾಡುವುದನ್ನು ಕೇಳಿ ರಾಕ್ಷಸ ಪ್ರಧಾನನಾದ ಮಹೋದರನು ಕೈಮುಗಿದು ನಿಂತು, ಮಹಾಪ್ರಭು, ನೀನು ಮೊದಲು ರಾವಣನ ಬಳಿಗೆ ಹೋಗಿ ಬರುವುದೇ ಮೇಲು. ಮೊದಲು ಅವನನ್ನು ಕಂಡು ಅವನು ಹೇಳುವ ಮಾತುಗಳನ್ನು ಕೇಳಿ ಅವುಗಳಲ್ಲಿರುವ ಗುಣದೋಷಗಳನ್ನು ಚೆನ್ನಾಗಿ ವಿಮರ್ಶಿಸಿ ಆಮೇಲೆ ಯುದ್ಧದಲ್ಲಿ ಶತ್ರುಗಳನ್ನು ಜಯಿಸಬಹುದು ಎಂದನು. ತೇಜಸ್ವಿಯಾದ ಕುಂಭಕರ್ಣನು ಮಹೋದರನ ಮಾತನ್ನು ಕೇಳಿ ರಾಕ್ಷಸರಿಂದ ಪರಿವೇಷ್ಟಿತನಾಗಿ ರಾವಣನ ಮನೆಗೆ ಹೊರಡುವುದಕ್ಕೆ ಸಿದ್ಧನಾದನು. ಇಷ್ಟರಲ್ಲಿ ಹೀಗೆ ಭಯಂಕರಾಕಾರವುಳ್ಳ ಕುಂಭಕರ್ಣನನ್ನು ನಿದ್ರೆಯಿಂದ ಎಬ್ಬಿಸುವುದಕ್ಕಾಗಿ ಬಂದಿದ್ದ ರಾಕ್ಷಸರಲ್ಲಿ ಕೆಲವರು ವೇಗದಿಂದ ಮುಂದಾಗಿ ಹೊರಟು ರಾವಣನ ಮನೆಗೆ ಬಂದರು. ಆ ರಾಕ್ಷಸರೆಲ್ಲರೂ ಸೇರಿ ಸಿಂಹಾಸನದಲ್ಲಿ ಕುಳಿತಿದ್ದ ರಾವಣನನ್ನು ಕಂಡು ಅವನಿಗೆ ಕೈಮುಗಿದು, ಎಲೈ ರಾಕ್ಷಸೋತ್ತಮನೇ, ನಿನ್ನ ತಮ್ಮನಾದ ಕುಂಭಕರ್ಣನು ನಿದ್ರೆ ತಿಳಿದೆದ್ದಿರುವನು. ನೀನೇ ಅಲ್ಲಿಗೆ ಹೋಗುವೆಯಾ, ಇಲ್ಲವೇ ಅವನೇ ಇಲ್ಲಿಗೆ ಬಂದು ಇಲ್ಲಿಗೆ ಬಂದ ಮೇಲೆ ನೋಡುವೆಯಾ? ನಿನ್ನಿಷ್ಟವೇನು ಎಂದು ಕೇಳಿದರು. ಕುಂಭಕರ್ಣನು ನಿದ್ರೆಯಿಂದ ಎದ್ದಿರುವ ವೃತ್ತಾಂತವನ್ನು ಕೇಳಿದೊಡನೆ ರಾವಣನು ಪರಮಸಂತೋಷಯುಕ್ತನಾಗಿ ಮುಂದಿದ್ದ ರಾಕ್ಷಸರನ್ನು ಕುರಿತು, ಎಲೆ ಸೇವಕರೇ, ನಾನು ಕುಂಭಕರ್ಣನನ್ನು ಇಲ್ಲಿಯೇ ನೋಡಬೇಕೆಂದಿರುವೆನು. ಆದುದರಿಂದ ನೀವು ನ್ಯಾಯ ರೀತಿಯಿಂದ ಆತನನ್ನು ಸತ್ಕರಿಸಿ ಇಲ್ಲಿಗೆ ಕರೆತನ್ನಿರಿ ಎಂದನು. ಆ ರಾಕ್ಷಸರು ಮಹಾರಾಜನ ಅಪ್ಪಣೆ ಎಂದು ಹಿಂತಿರುಗಿ ಕುಂಭಕರ್ಣನ ಬಳಿಗೆ ಬಂದು, ಎಲೆ ರಾಜನೇ, ರಾಕ್ಷಸ ಸಾರ್ವಭೌಮನಾದ ರಾವಣನು ಅಲ್ಲಿಯೇ ನಿನ್ನನ್ನು ನೋಡಬೇಕೆಂದಿರುವನು. ಅಲ್ಲಿಗೆ ಹೊರಡುವುದಕ್ಕೆ ಪ್ರಯತ್ನಿಸು, ನಿನ್ನಣ್ಣನಿಗೆ ಸಂತೋಷವನ್ನುಂಟು ಮಾಡು ಎಂದರು. ಮಹಾಬಾಹುವಾಗಿಯೂ ಶತ್ರು ದುರ್ಜಯನಾಗಿಯೂ ಇರುವ ಕುಂಭಕರ್ಣನು ಅಣ್ಣನ ಆಜ್ಞೆಯನ್ನು ಕೇಳಿ ಸರಿ, ಹಾಗೆಯೇ ಆಗಲಿ ಎಂದು ಹೇಳಿ ಹಾಸಿಗೆಯಿಂದೆದ್ದು ಸಂತೋಷದಿಂದ ಮುಖವನ್ನು ತೊಳೆದು ಸ್ನಾನ ಮಾಡಿ ಕಾಲೋಚಿತವಾದ ಭೂಷಣಗಳಿಂದ ದೇಹವನ್ನು ಅಲಂಕರಿಸಿಕೊಂಡು ತಿರುಗಿ ದಾಹಶಾಂತಿಗಾಗಿ ಬಲವೃದ್ಧಿಕರವಾದ ಮದ್ಯವನ್ನು ಶೀಘ್ರದಲ್ಲಿ ತಂದಿಡುವಂತೆ ಸೇವಕರನ್ನು ತ್ವರೆಪಡಿಸಿದನು. ಆಗಲೇ ಅನೇಕ ರಾಕ್ಷಸರು ವೇಗದಿಂದ ಹೊರಟು ಬಗೆ ಬಗೆಯ ಮದ್ಯಗಳಿಂದ ತುಂಬಿದ ಪಾತ್ರೆಗಳನ್ನು ತಂದು ಕುಂಭಕರ್ಣನಿಗೆ ಸಮರ್ಪಿಸಿದರು. ಕುಂಭಕರ್ಣನು ಅವುಗಳಲ್ಲಿ ಎರಡು ಸಹಸ್ರ ಮದ್ಯ ಕುಂಭಗಳನ್ನು ಕುಡಿದು ರಾವಣನ ಬಳಿಗೆ ಹೋಗುವುದಕ್ಕೆ ಸಿದ್ಧನಾದನು. ಸ್ವಭಾವದಿಂದಲೇ ಮತ್ತನಾದ ಆತನಿಗೆ ಈ ಮದ್ಯಪಾನವು ಮತ್ತಷ್ಟು ಮದವನ್ನು ಹೆಚ್ಚಿಸಿತು. ತೇಜೋಬಲ ವಿಶಿಷ್ಟನಾದ ಆ ಕುಂಭಕರ್ಣನು ಪಾನ ಮದದಿಂದ ಉಂಟಾದ ಸಂತೋಷದಿಂದ ಉಬ್ಬುತ್ತಾ ಪ್ರಳಯ ಕಾಲದ ಯಮನಂತೆ ಕಾಣಿಸುತ್ತಿದ್ದನು. ಆ ಕುಂಭಕರ್ಣನು ಅನೇಕ ರಾಕ್ಷಸ ಸಮೂಹಗಳೊಡಗೂಡಿ ಅಣ್ಣನಾದ ರಾವಣನ ಅರಮನೆಯ ಕಡೆಗೆ ಹೋಗುವಾಗ ಅವನ ಹೆಜ್ಜೆಯ ಭಾರಕ್ಕೆ ಸಮಸ್ತ ಭೂಮಿಯು ನಡುಗುವಂತಾಯಿತು. ಆಗ ಕುಂಭಕರ್ಣನು ಸೂರ್ಯನು ತನ್ನ ಕಿರಣಗಳಿಂದ ಭೂಮಿಯನ್ನು ಪ್ರಕಾಶಪಡಿಸುವಂತೆ ತನ್ನ ದೇಹಕಾಂತಿಯಿಂದಲೇ ರಾಜಮಾರ್ಗಗಳನ್ನು ಬೆಳಗುತ್ತಾ ಮುಂದೆ ಸಾಗಿ ಬಂದನು. ಬೀದಿ ಬೀದಿಗಳಲ್ಲಿಯೂ ಪುರವಾಸಿಗಳು ಸಾಲಾಗಿ ಕೈಮುಗಿದು ನಿಂತು ನಮಸ್ಕರಿಸುತ್ತಿರಲು ದೇವೇಂದ್ರನೇ ಬ್ರಹ್ಮದೇವನ ಗೃಹಕ್ಕೆ ಹೋಗುವಂತೆ ರಾವಣನ ಮನೆಗೆ ಬರುತ್ತಿದ್ದನು. ಬದಲಾಗಿ ಲಂಕೆಯ ಹೊರಗಿದ್ದ ವಾನರರೂ ಕೂಡ ಪ್ರಮೇಯಾಕಾರವುಳ್ಳವನಾಗಿ ಪರ್ವತ ಶಿಖರಕ್ಕೆ ಸಮಾನನಾಗಿ ರಾಜಮಾರ್ಗದಲ್ಲಿ ಬರುತ್ತಿದ್ದ ಕುಂಭಕರ್ಣನನ್ನು ಅಕಸ್ಮಾತ್ತಾಗಿ ಕಂಡರು. ಅವರಲ್ಲಿ ಯೂಥಪತಿಗಳೆನಿಸಿಕೊಂಡವರಿಗೂ ಕೂಡ ಈ ರಾಕ್ಷಸಾಕಾರವನ್ನು ಕಂಡೊಡನೆ ಮನಸ್ಸಿನಲ್ಲಿ ಮಿತಿಮೀರಿದ ಭಯವು ಹುಟ್ಟಿತು. ಭಯಾರ್ತರಾದ ವಾನರರಲ್ಲಿ ಕೆಲವರು ಆಗಲೇ ಬಂದು ರಾಮನಲ್ಲಿ ಮರೆಹೊಕ್ಕರು. ಕೆಲವರು ಭಯದಿಂದ ಪೀಡಿತರಾಗಿ ಪ್ರಜ್ಞೆ ತಪ್ಪಿ ನೆಲಕ್ಕೆ ಬಿದ್ದರು. ಕೆಲವರು ದಿಕ್ಕು ದಿಕ್ಕಿಗೆ ಓಡಿದರು. ಕೆಲವರು ಶಕ್ತಿಗುಂದಿ ಮಲಗಿದರು. ಅನೇಕ ವಾನರರು ಪರ್ವತ ಶಿಖರದಂತೆ ಅದ್ಭುತಾಕಾರವುಳ್ಳವನಾಗಿಯೂ ಮಹಾ ಕಿರೀಟಧಾರಿಯಾಗಿಯೂ ಸೂರ್ಯನಂತೆ ಜ್ವಲಿಸುವ ದೇಹಕಾಂತಿಯುಳ್ಳವನಾಗಿಯೂ ಇದ್ದ ಆ ಕುಂಭಕರ್ಣನ ಮಹಾದ್ಭುತ ಆಕಾರವನ್ನು ನೋಡಿ ನಿಲ್ಲಲಾರದೆ ಭಯದಿಂದ ದಿಕ್ಕು ದಿಕ್ಕಿಗೆ ಪಲಾಯನ ಮಾಡಿದರು. ಇಲ್ಲಿಗೆ ಅರವತ್ತನೆಯ ಸರ್ಗವು ಮುಗಿದುದು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.